ಮಗ ಮಗ, ಏಯ್, ಇನ್ನೂ ಆಗಿಲ್ವೇನೋ? ಅಲ್ಲಿ ಟೈಮ್ ಆಗುತ್ತೆ ಹೆಣ್ಣು ನೋಡಕ್ಕೆ. ಏ, ನೀನ್ ಎಷ್ಟು ಹೇಳಿದ್ರು ಅಷ್ಟೇ ಕಣೋ ನಿನ್ಗೆ. ಜಲ್ದಿ ಹೊರಡು ಹೊರಡು.
ಹಾ, ಹೋಗನಮ್ಮ. ಅಮ್ಮ, ಇಲ್ಲೊಂದ್ಸರಿ ಬಾರಮ್ಮ.
ಹಾ, ಹ್ಮ್.
ಜಾಸ್ತಿ ವರದಕ್ಷಿಣೆ ಕೇಳಿ ಕೇಳಿ ಮುದುಕು ಮಾಡ್ಬಿಟ್ಟಿದೀಯ. ಈಗಲೇ 30 ದಾಟೈತಮ್ಮ. ಬ್ರಹ್ಮಚಾರಿಯಾಗಿ ಸತ್ತೋಗ್ಬಿಡ್ತೀನಿ ಅಂತ ಭಯ ಆಗ್ಬಿಟ್ಟೈತೆ ಕಣಮ್ಮ. ವರದಕ್ಷಿಣೆ ತಗಂದಿದ್ರು ಅಷ್ಟಿಗೆ ಮದ್ವೆ ಮಾಡಮ್ಮ.
ಹಾ, ಸರಿ ಸರಿ ಸರಿ, ಬಾ ಬಾ. ಯಾವಾಗ ಇದ್ದಿದ್ದೆ ಗೋಲ್ಡ್ ನಿಂದು.
ಈ ಸಂಬಂಧ ಓಕೆ ಕಾಣುತ್ತೆ.
ಆ? ಏನು ಮೀಸಗಡ್ಡೆಲ್ಲ ಇದಾವೆ?
ಹಾ? ಏನ್ ಮೀಸೆ ಗಡ್ಡೆ ಇದ್ರೆ ನೀನ್ ಹೆಣ್ ಕೊಡಲ್ಲ ಏನು?
ಆ? ಆ ಥರ ಏನಿಲ್ಲ, ಮೀಸಗಡ್ಡೆ ಯಾಕೆ ಬಂದವಂತ ಕೇಳ್ದೆ.
ನೀನು ಮೀಸೆ ಗಡ್ಡೆನಿಲ್ಲ, ನೀನು ಗಂಡ್ಸ?
ಆ?
ಸೀಮೆಗಳ ಸಂಬಂಧ ನಡಿ ಹೋಗೋಣ. ಇದಲ್ಲ ನಿನ್ನಂದ್ರು.
ಅಮ್ಮ!
ಏನಮ್ಮ? ಬದನೆಕಾಯಿ ಅಮ್ಮ.
ಹುಡುಗಿ ಒಂದ್ಸರಿ ಕರ್ಸ್ಲಿ ತಡಿಯಮ್ಮ, ಯಾಕೆ ಹಂಗಾಡ್ತೀಯ?
ಏನ ನೋಡೋದು? ನಿಮ್ಮ ಅಪ್ಪನೇ ನನಗೆ ಒಂದು ಪ್ರಶ್ನೆ ಹಾಕಲ್ಲ, ಇವನು ಹಾಕ್ತಾನೆ. ಇವ್ನು ಕರೆ ಮಗ್ತಾನು ಸುಟ್ಟು ಹಂಜಾಗಿದ್ದಾನೆ, ನನಗೆ ಅವಾಜ್ ಆಗ್ತಾನೆ.
ಅಮ್ಮ!
ಹಾ, ಯಾಕೆ ಹೊಡೆಯಕ್ಕೆ ಬರ್ತಾನೆ? ಸುಮ್ಮನಿದ್ರೆ ಒಳ್ಳೇದು.
ಸರಿ, ನಿಮ್ ಗಂಡ ಬಂದಿಲ್ಲ?
ನೀನು ಮಗಳು ಕೊಡೋದು ನನ್ನ ಗಂಡಗ, ನನ್ನ ಮಗ ತಾನೆ ಬಂದಿಲ್ಲ ಅವನು. ಕಟ್ಕೊಂಡು ಇವನು ತಾನೆ ಬಂದಿದ್ದಾನಲ್ಲ, ಮತ್ತಿನ್ನೇನು? ಏಯ್, ದಿಕ್ಕಿದ ಸಂಬಂಧ, ಬರ ಹೋಗೋಣ.
ಅಮ್ಮ!
ಸರಿ ಸರಿ, ಹುಡುಗಿನ ಕರೀರಿ.
ಹುಡುಗಿ ರೆಡಿ ಆಗ್ತಿದ್ದಾಳೆ, ಒಂದ್ 5 ನಿಮಿಷ.
ಹೆಂಗೆ ರೆಡಿ ಆದ್ರೆ ನನ್ನ ಸುಂದರವಾಗಿ ಕಾಣಲ್ಲ ಬಿಡು. ಸರಿ ಸರಿ, ರೆಡಿ ಆಗಿ ಸಾಕು, ಕರೆಸ್ರಿ ಕರೆಸ್ರಿ.
ಹಾಗೆ ಬಿಡುತ್ತೆ ಹಾಗೆ ಬಿಡುತ್ತೆ, ಒಂದೆರಡು ನಿಮಿಷ.
ಸರಿ ತಗ, ಅಷ್ಟೊಳ ನಾವು ವರದಕ್ಷಿಣೆ ಮಾತಾಡೋಣ. ಕೋಟಿ ರೂಪಾಯಿ ದುಡ್ಡು, ಒಂದು ಹೆಲಿಕಾಪ್ಟ್ರು, ಅಷ್ಟೇ ಸಾಕು.
ಹಾಕಲ್ಲ ಹಾಕಲ್ಲ.
ಅಯ್ಯೋ, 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 ಅಯ್ಯೋ.